ಸರ್ ನಮಸ್ಕಾರ, ಹೇಗಿದ್ದೀರಾ ಸರ್?
ನಮಸ್ತೆ ನಮಸ್ತೆ ಮೇಡಮ್. ಮೇಡಮ್ ಸೂಪರ್ ಆಗಿದ್ದೀರಿ ಮೇಡಮ್, ನೀವು ಹೇಗಿದ್ದೀರಾ ಮೇಡಮ್?
ಚೆನ್ನಾಗಿದ್ದೀನಿ ಸರ್.
ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಬಂದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ನ ಸೆಕೆಂಡ್ ಬ್ರಾಂಚ್ ಆಗ್ತೀವಿ. ಎರಡು ಶಾಪ್ ಬಂದು Bengaluru Chickpet Rajatha Complex ಬರುತ್ತೆ.
Okay
ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On channel ಕಡೆಯಿಂದ ವಂದನೆಗಳು ಹೇಳ್ತಾ ಇವತ್ತಿನ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆಗೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ಜೊತೆಗೆ ನಿಮಗೆ ರೋಡ್ ಉದ್ದಕ್ಕೂ ಕರಿಯೋರು ಇರ್ತಾರೆ. ಜೊತೆಗೆ ನಮ್ಮ Rajatha Complex ಎಂಟ್ರಿ ಆಗಿ ಆ ಮೆಟ್ಲತ್ತ ಜಾಗದಲ್ಲಿ ನಮ್ಮ ಶಾಪ್ ಬರಲ್ಲ. ಆ ಮೆಟ್ಲತ್ತೆ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತಗೊಂಡ್ರೆ ನಮ್ಮ ಬೋರ್ಡ್ ಹಾಕಿರ್ತೀವಿ ಕಂಚಿಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಇನ್ನೇನು ಕನ್ಫ್ಯೂಷನ್ ಆದರೆ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳಿಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ಅದಕ್ಕೆ ಮುಂಚೆ ಒಂದು ಮಾತು ನಮ್ಮ ವೀಕ್ಷಕರಿಗೆ, ದಯವಿಟ್ಟು ನಮ್ಮ ಚಾನಲ್ನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ನಮ್ಮಲ್ಲಿ ನಿಮಗೆ 250 ರೂಪಾಯಿಂದ 60,000 ರೂಪಾಯಿವರೆಗೂ ಎಲ್ಲ ವಿಧವಾದಂಥ ಸಾರೀಸು ಸಿಕ್ಕುತ್ತೆ. ಗಿಫ್ಟಿಂಗ್ ಇಂದ ಹಿಡಿದು ಅಪ್ ಟು ವೆಡ್ಡಿಂಗು ಸೆಲೆಬ್ರಿಟಿವರೆಗೂ ಸಿಕ್ಕುತ್ತೆ ಅಂತ ಹೇಳ್ತಾ ಬನ್ನಿ. ನಮ್ಮಲ್ಲಿ ನಿಮಗೆ ಗೌನ್ ಸ್ಟಿಚಿಂಗು, ಆರಿ ವರ್ಕ್ಸ್ ಇದನ್ನು ಕೂಡ ನಾವು ನಿಮ್ಗೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಒಂದು 3,000 ರೂಪಾಯಿಂದ 6,000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರ್ತೀನಿ, ನೋಡೋಣ ಬನ್ನಿ.
okay sir.
ಅಷ್ಟಿಗೆ ನಾನು 3000 ರುಪೀಸ್ ಬರ್ತಕ್ಕಂಥ ರೇಂಜಿಂದ ಸಾರಿನ ತೋರಿಸ್ತಾ ಇದ್ದೀನಿ.
Wow,
ಈ 3,000 ರೂಪಾಯಿ ರೇಂಜ್ಗೆ ಈ ಸಾರಿ ವರ್ತ್ ಇದೆಯಾ ಇಲ್ವಾ ಅಂತ ನಾನು ಹೇಳೋದು ಬೇಡ, ನೀವೇ ಬಂದು ನೋಡ್ಬಿಟ್ಟು ಹೇಳ್ಬಿಟ್ಟು ಹೋಗಿ.
yes, grand ಆಗಿದೆ ಸರ್ ಸೀರೆ.
ಅಷ್ಟು ಚೆನ್ನಾಗಿದೆ ಸಾರಿ. ಬನ್ನಿ ನೀವು ಬಂದು ನೋಡಬೇಕು. ಯಾಕಂತಂದ್ರೆ ನಾನು ನಮ್ಮ ಗ್ರಾಹಕರಿಗೋಸ್ಕರನೇ ಹೊಸ ಹೊಸ ವೆರೈಟಿಗಳನ್ನ ತಗೊಂಡ್ಬರ್ತಾ ಇರ್ತೀನಿ.
ತೊಗೊಂಬರ್ತೀನಿ. ಹಾಂ,
ಕಂಪ್ಲೀಟ್ಲಿ ಸಾಫ್ಟ್ ಮೆಟೀರಿಯಲ್ ಇದು. ಬೆಲೆನೂ ಕೂಡ ತುಂಬಾ ರೀಸನಬಲ್, 3,000 ರೂಪಾಯಿ ಬೆಲೆ ಆಗಿರುತ್ತೆ. ಕ್ಲಾತು ಸಖತ್ತಾಗಿದೆ, ವೆರೈಟಿ ತುಂಬಾ ಚೆನ್ನಾಗಿದೆ. ಬನ್ನಿ ಖರೀದಿ ಮಾಡಿ. ಬ್ಯೂಟಿಫುಲ್ ಸಾರೀಸು 3000 ರುಪೀಸ್ ರೇಂಜಲ್ಲಿ. ಕಲರ್ಸ್ಗಳು ಅಬ್ಸರ್ವ್ ಮಾಡಿ ಮೇಡಮ್. ಹಾಗೆ ಒಂದೊಂದು ಕಲರ್ ಕೂಡ ಸಖತ್ತಾಗಿದೆ ಮೇಡಮ್. ನೋಡಿ ಎಲ್ಲ ಹೊಸ ಹೊಸ ಕಲರ್ಸ್ಗಳು
ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, 3000 ರೂಪಾಯಿಗೆ ಹೊಸ ವೆರೈಟಿ. ನಾನು ಈ ಈ ಈ ವಿಡಿಯೋ ನನಗೆ ಸ್ಪೆಷಲ್ ಅಂತ ಹೇಳ್ಬೋದು, ಯಾಕಂದರೆ ಇಲ್ಲಿ ತೋರಿಸುವಂಥ ಪ್ರತಿ ಕಲೆಕ್ಷನ್ಸ್ ನನ್ನ ಪರ್ಸ್ನಲ್ ಫೇವ್ರೇಟೇ ಆಗಿರುತ್ತೆ.
ನೋಡಿ, ಒಂದೊಂದು ಕಲರ್ಸು ಕೂಡ ಸೂಪರ್ ಆಗಿದೆ ಮೇಡಮ್.
ಸೊ ಇದರಲ್ಲಿ ಯಾವ್ದಾದ್ರು ಸೀರೆಗಳು ನಿಮ್ಗೆ ಇಷ್ಟ ಆಯಿತು ಅಂದರೆ ಡೆಫಿನೆಟಾಗಿ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಕಂಪ್ಲೀಟ್ಲಿ ಅಫೋರ್ಡಬಲ್, ಬಡ್ಜೆಟ್ ಫ್ರೆಂಡ್ಲಿ ಆಗಿರುತ್ತೆ ಆ್ಯಂಡ್ ಗ್ರ್ಯಾಂಡಾಗಿ ಕಾಣುತ್ತೆ. ಲೈಕ್ ನಿಮಗೆ ಸೆಮಿ ಕಂಚಿನಲ್ಲೆಲ್ಲ ಒಂದು ಒಳ್ಳೆ ಸೀರೆ ಹುಡುಕ್ತಾ ಇದ್ರೆ ಅಂದರೆ ಈ ವಿಡಿಯೋ ಡೆಫಿನೆಟ್ಲಿ ನಿಮಗಾಗಿರುತ್ತೆ. ವಿಡಿಯೋನ ಸೇವ್ ಮಾಡಿಟ್ಕೊಳ್ಳಿ, ಸೊ that future ಕೂಡ ಹೆಲ್ಪ್ ಆಗುತ್ತೆ. ಆ್ಯಂಡ್ ಈ ಕಲೆಕ್ಷನ್ಸಲ್ಲಿ ಯಾವ್ದಾದ್ರು ಸೀರೆಗಳು ಇಷ್ಟ ಆಯಿತು ಅಂದರೆ ಸ್ಕ್ರೀನ್ ಮೇಲಿರೋ ನಂಬರ್ ಕಾಲ್ ಮಾಡಿ ಬಂದು ಪರ್ಚೇಸ್.
ಒಂದು ಸಾಫ್ಟ್ ಮೆಟೀರಿಯಲ್ ಒಂದು ಬ್ಯೂಟಿಫುಲ್ ಸಾರಿ ಕೊಡ್ತಾ ಇದ್ದೀನಿ ಮೇಡಮ್. ಇದು ಕ್ಲಾತ್ ಬಂದು ತುಂಬ ಸಾಫ್ಟಾಗಿ ಬರುತ್ತೆ.
ಓಕೆ,
ವೆರೈಟಿ ಬಂದು ಡಿಸೈನರ್ ವೆರೈಟಿ, ಕಾಂಟ್ರಾಸ್ಟು ಡಿಫ್ರೆಂಟ್ ಆಗಿದೆ, ಸಾರಿನೂ ಡಿಫ್ರೆಂಟ್ ಆಗಿದೆ ಮೇಡಮ್.
ಕಾಂಟ್ರಾಸ್ಟ್ ಡಿಫ್ರೆಂಟ್ ಆಗಿದೆ ಸರ್.
ಟೋಟಲಿ ಹೊಸ ವೆರೈಟಿ.
ಓಕೆ,
ಬೆಲೆ ಬಂದು 3300 ರುಪೀಸ್ ಮೇಡಮ್, 3300 ರೂಪಾಯಿ. ಬಟ್ಟೆ ನೋಡಿ ಮೇಡಮ್, ಬೆಣ್ಣೆ ಬೆಣ್ಣೆ ಥರ ಇದೆ.
3300.
ಮುಟ್ಟಿ ಮೇಡಮ್, ಏನು ಚಾ ಕೊಡಲ್ಲ
<laughs>
ಮುಟ್ರಿ ನೋಡಿ ಹೆಂಗಿದೆ ನೋಡಿ ಸಾರಿ. ಇದು ಸಕ್ಕ ಸಾಫ್ಟ್ ಇದೆ ಸಾರಿ ನೋಡಿ
ಸಾಫ್ಟ್ ಆಗೇ ಇದೆ ಸರ್, ನಿಜ ನಿಜ ನಿಜ, I agree. So friends ನೋಡ್ತಾ ಇದ್ರಲ್ಲ, ಹೆವಿ ಗ್ರ್ಯಾಂಡ್ ಆಗಿರುವಂಥ ಸೀರೆ ಸರ್. ಏನು ಸರ್ ಬೆಲೆ ಇದಕ್ಕೆ?
ಮೇಡಮ್. 3300 rupees madam.
3300 ರುಪೀಸ್ಗೆ ಸಚ್ ಎ ವರ್ತಿ ಸ್ಯಾರೀಸ್ ಇದಾಗಿರುತ್ತೆ.
ಹೌದು,
ಬ್ಯೂಟಿಫುಲ್ ಆಗಿದೆ. ಯಾರಿಗಾದ್ರು ಬೇಕಂದರೆ ಈ ಸ್ಯಾರೀಸ್ಗಳನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. Especially try this colour, beautiful and amazing.
yes. ಈಗ ನೆಕ್ಸ್ಟ್ ನಾನು ನಿಮ್ಗೊಂದು ತೋರಿಸ್ತಾ ಇದ್ದೀನಿ ಡಿಸೈನರ್ ಸಾರಿ ಮೇಡಮ್, ವಿತ್ ಕುಟ್ಟು ಕಾಂಟ್ರಾಸ್ಟ್ ಬರುತ್ತೆ. ವೆರೈಟಿ ಸಖತ್ತಾಗಿದೆ. ಬೆಲೆ ಬಂದು 3500 rupees madam, 3,500.
3500.
ಮಸ್ತ್ ಇದೆ ಮೇಡಮ್ ಕ್ವಾಲಿಟಿ.
ಹ್ಞೂ
ಕಲರ್ಸು ಅಷ್ಟೇ ಮೇಡಮ್, ಒಂದೊಂದು ಕಲರ್ಸು ಕೂಡ ಭಾಳ ಭಾಳ ಚೆನ್ನಾಗಿ ಬರುತ್ತೆ ನೋಡಿ. ಈಗ ಫುಲ್ ಓಪನ್ ಮಾಡಿ ತೋರ್ಸೋಣ, ಯಾಕಂದರೆ ಬಿಗ್ ಬಾರ್ಡರ್ ಇರೋದ್ರಿಂದ ನಿಮ್ಗೆ ಹಾಗೆ ಸ್ಮಾಲ್ ಆಗಿ ಓಪನ್ ಮಾಡಿದ್ರೆ ಏನೂ ಅಷ್ಟು ಗೊತ್ತಾಗಲ್ಲ.
Correct sir.
ಹಾಗಾಗಿ ಸ್ವಲ್ಪ ಓಪನ್ ಮಾಡಿನೇ ತೋರ್ಸೋಣ, ನಮ್ಮ ವೀಕ್ಷಕರಿಗೆ ಗೊತ್ತಾಗಬೇಕಲ್ಲ ಕಲರ್ಸ್ಗಳು. ಹಾಗಾಗಿ ನೋಡಿ ಮೇಡಮ್,
ಎಸ್. ಇವಾಗ ಇದರಲ್ಲಿ ಯಾವುದು ಸರ್ ಟ್ರೆಂಡಿಂಗ್ ಕಲರ್ ಸೇಲ್ ಆಗ್ತಾ ಇರೋದು?
3500 ರುಪೀಸ್ ಮೇಡಮ್. ಈಗ ಆ್ಯಕ್ಚುಲಾಗಿ ಹೇಳಬೇಕು ಅಂತಂದರೆ ಪೇಸ್ಟಲ್ ಕಲರ್ಸ್ ತುಂಬ ಚೆನ್ನಾಗಿ ಓಡ್ತಾ ಇದೆ.
ಓಕೆ ಓಕೆ,
ಪೇಸ್ಟಲ್ ಕಲರ್ಸ್ ಈಗ ಟ್ರೆಂಡಲ್ಲಿರೋದೇ ಪೇಸ್ಟಲ್ ಕಲರ್ಸು.
ಹಾಂ ಹಾಂ,
ಆಲ್ಮೋಸ್ಟ್ ಅಲ್ಲಿ ನಮ್ಮ ಹತ್ರನೂ ಕೂಡ ಸಿಕ್ಕದಲ್ಲ ಪೇಸ್ಟಲ್ ಕಲರ್ಸ್ ಹೆವಿ ಆಗಿ ಸಿಕ್ಕತ್ತೆ
ಎಸ್. ಇಲ್ಲ, ನನಗದು ಗೊತ್ತು. ನಿಮ್ಮ ಹತ್ರ ಯಾವ್ದು ಇವಾಗ ಟ್ರೆಂಡಲ್ಲಿ ಇದೆಯಾ ಇಮಿಡಿಯೇಟಾಗಿ ಅದನ್ನು ಸ್ಟಾಕ್ಸ್ ಮಾಡಿ ಅದನ್ನು ಸೇಲ್ ಮಾಡ್ತೀರಾ.
ನೋಡಿ ಮೇಡಮ್.
ಸೊ ಅಪ್ ಟು ಟ್ರೆಂಡಲ್ಲಿದ್ದಾರೆ, ಇದೊಂದು ಬೆಸ್ಟ್ ವಿಷಯ. ಯಾರಿಗಾದ್ರೂ ಈ ಕಲೆಕ್ಷನ್ಸ್ ಇಷ್ಟ ಆಯಿತಾ ಇದನ್ನು ಕೂಡ ಬಂದು ಪರ್ಚೇಸ್.
ಈಗ ನೆಕ್ಸ್ಟ್ ನಾನು ನಿಮಗೆ ಕೊಡ್ತೀನಿ ಒಂದು 3800 ರೂಪಾಯಿ ರೇಂಜಲ್ಲಿ ಒಂದು ಸಖತ್ತಾಗಿರೋ item. Bentex border, cloth soft, body complete checks ಬರುತ್ತೆ.
ಹ್ಞೂ
ಡಿಸೈನರ್ ವೇರ್ ಸಾರಿ, ವೆರೈಟಿ ಆಗಿದೆ ನೋಡಿ. ಇದರ ಬೆಲೆ ಬಂದು ನಿಮಗೆ 3800 ರುಪೀಸ್ ಆಗಿರುತ್ತೆ.
ವಾವ್, ಸೂಪರ್ ಆಗಿದೆಯೇ.
ಎಸ್ ಮೇಡಮ್, ಸಖತ್ತಾಗಿದೆ ಐಟಮು.
ಹಾಂ
ಜೊತೆಗೆ ಏನಂತ ಹೇಳಿದ್ರೆ ನಮ್ಮಲ್ಲಿ ನೀವು 10 ಪೀಸ್ ಮೇಲೆ ಖರೀದಿ ಮಾಡಿದ್ರೆ 10% ಡಿಸ್ಕೌಂಟ್ ಬರುತ್ತೆ.
ಹ್ಞೂ
25,000 ರೂಪಾಯಿ ಮೇಲೆ ಬಿಲ್ ಮಾಡಿದ್ರೆ 10% ಡಿಸ್ಕೌಂಟು, ಜೊತೆಗೆ 1500 ರುಪೀಸ್ ವರ್ತ್ ಒಂದು ಸಾರಿ ಗಿಫ್ಟ್ ಕೂಡ ನಿಮಗೆ ಸಿಕ್ಕತ್ತೆ ಅಂತ ಹೇಳ್ತಾ ನೋಡಿ. ವೆರೈಟೀಸ್ ಅಬ್ಸರ್ವ್ ಮಾಡಿ ಮೇಡಮ್. 3800 ರೂಪಾಯಿಗೆ ಸೂಪರ್ ಸಾರಿ ಮೇಡಮ್ ಇದು.
ಹ್ಞೂ
ಒಂದಕ್ಕಿಂತ ಒಂದು ಸಖತ್ತಾಗಿದೆ ವೆರೈಟೀಸ್ ನೋಡಿ, ಕಂಪ್ಲೀಟ್ಲಿ ಡಿಫ್ರೆಂಟ್.
ಎಸ್. ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಈ ಕಲೆಕ್ಷನ್ಸ್ ಇಷ್ಟ ಆಯಿತಾ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ, ಯುನೀಕ್ ಆಗಿದೆ.
ಹೌದು
ಸೊ ಶುಭಲಕ್ಷ್ಮಿ ಸಿಲ್ಕ್ಸ್ ಅನ್ನೇ ನೀವು ಯಾವ ಕಲೆಕ್ಷನ್ಸ್ ತೊಗೊಂಡ್ರು ತುಂಬ ಡಿಫ್ರೆಂಟ್ ಆ್ಯಂಡ್ ಯುನೀಕ್ ಆಗಿ ನಮಗೆ ಪ್ರೊಸೀಡ್ ಮಾಡಿಕೊಡ್ತಾರೆ. Beautiful and beautiful sir.
Madam. ನೋಡಿ ನೆಕ್ಸ್ಟ್ ನಾನು ನಿಮಗೆ ಕೊಡ್ತೇನೆ ಒಂದು 4000 ರುಪೀಸ್ ರೇಂಜಲ್ಲಿ ಒಂದು ಶಿಫಾನಲ್ಲಿ ಸೂಪರ್ ಸಾರಿ ಮೇಡಮ್ ಇದು.
ಹ್ಞೂ
ಸಖತ್ತಾಗಿದೆ, ಬಟ್ಟೆ ಫೀಲ್ ಮಾಡಿ ಮೇಡಮ್. ಡಿಸೈನ್ ನೋಡಿ, ಹಾಗೆ ಹೆವಿ ಡಿಸೈನ್ ಬರುತ್ತೆ.
ತುಂಬ ಗ್ರ್ಯಾಂಡ್ ಇದೆ.
ಬೆಲೆನೂ ಕೂಡ ಕ್ಲಾತ್ ಸಖತ್ತಾಗಿದೆ ಮೇಡಮ್. ತುಂಬ ಡಿಮ್ಯಾಂಡಲ್ಲಿ ಸ್ಟಾಕ್ ಸೇಲ್ ಆಗ್ತಾ ಇದೆ ಇದು.
ಹ್ಞೂ
4000 ರುಪೀಸ್ ರೇಂಜಿಗೆ ವಿತ್ ರಿಚ್ ಪಲ್ಲು, ಗ್ರ್ಯಾಂಡ್ ಆಗಿದೆ ಸಾರಿ. ವೆರೈಟಿನೂ ಕೂಡ ಸೂಪರ್ ಆಗಿದೆ. ಕಲರ್ಸ್ಗಳಂತೂ ಮೇಡಮ್ ಅಂದರೆ ಒಂದಕ್ಕಿಂತ ಒಂದು ಸೂಪರ್ ಕಲರ್ಸ್ಗಳು ಮೇಡಮ್. ನೋಡಿ ಕಲರ್ಸ್ಗಳು ಹಾಗೆ ಅಬ್ಸರ್ವ್ ಮಾಡ್ತಾ ಹೋಗಿ ನೋಡಿ, ಕೈಯಲ್ಲಿ ಹಿಡ್ಕೊಳ್ಳೋಕೆ ಆಗ್ತಾಯಿಲ್ಲ, ಅಷ್ಟು ನೀಟು ಸಾಫ್ಟ್ ಇದೆ ಸಾರಿ.
ಎಸ್.
ಹಂಗೆ ಜಾರ್ತಾ ಇದೆ ಸಾರಿ ಕೈಯಲ್ಲಿ ಹಿಡ್ಕೊಂಡ್ರೆ ನೋಡಿ. ಮಸ್ತ್ ಸಾರಿ ಮೇಡಮ್, 4000 ರುಪೀಸ್ ರೇಂಜ್ಗೆ ಸೂಪರ್ ಸಾರಿ ಇದು ನೋಡಿ. ಒಂದಕ್ಕಿಂತ ಒಂದು ಸಖತ್ತಾಗಿದೆ ಕಲರ್ಸ್ಗಳು ನೋಡಿ ಮೇಡಮ್. ಇದೆಲ್ಲ ಬಂದು ನಿಮಗೆ 4000 ರುಪೀಸ್ ರೇಂಜ್ ನೋಡಿ.
ಸೊ ಫ್ರೆಂಡ್ಸ್, ಯಾರಿಗಾರು ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. 4000 most affordable and best collections ಇದಾಗಿರುತ್ತೆ.
ನೋಡಿ ಈಗ ನೆಕ್ಸ್ಟ್ ನಾನು ನಿಮಗೆ ಕೊಡ್ತೇನೆ ಬ್ರೈಡಲ್ ಬ್ರೊಕೆಟ್ ಸಾರಿ, ಅಂದರೆ ರಿಸೆಪ್ಷನ್ ಕೊಡೋಂಥ ಸಾರಿ ಲೆಸ್ಸರ್ ಪ್ರೈಸಲ್ಲಿ ಕೊಡ್ತೇನೆ.
ಹ್ಞೂ
ಇದ್ರ ಬೆಲೆ ಬಂದು ನಿಮಗೆ 4,500ರಿಂದ 5,000 ರೂಪಾಯಿ ಒಳಗಡೆ ಬರುತ್ತೆ ನೋಡಿ.
ಎಸ್. ಸೊ ಫ್ರೆಂಡ್ಸ್, ನೋಡ್ತಾ ಇದ್ರೆ ನಾವು ಬ್ಯೂಟಿಫುಲ್ ಆಗಿರುವಂಥ ಬ್ರೈಡಲ್ ರಿಸೆಪ್ಷನ್ ಸ್ಯಾರಿ ತುಂಬ ಗ್ರ್ಯಾಂಡ್ ಆಗಿದೆ.
ಕಂಪ್ಲೀಟ್ಲಿ ರೇಟ್ ಸೂಪರ್ ಆಗಿದೆ ಮೇಡಮ್ ಸಾರಿ,
ಲೈಕ್ ನೀವು ನೋಡಿದ್ರೆ ಅಂದರೆ ಆಲ್ ಓವರ್ ಸ್ಯಾರಿ ನಮ್ಗೆ ಈ ಥರ ಬಂದಿರುತ್ತೆ.
ಭಾಳ ರಿಚ್ ಆಗಿದೆ,
ಇಷ್ಟೊಂದು ಗ್ರ್ಯಾಂಡ್ ಆಗಿದೆಯಲ್ಲ ಸ್ಯಾರಿ ಬಂದ್ಬಿಟ್ಟು ತುಂಬ ತಿಕ್ಕಾಗಿದೆ ಅನ್ಕೊಂಬೇಡಿ, ಸಖತ್ ಸಾಫ್ಟ್ ಆಗಿದೆ.
ತುಂಬಾ ಗ್ರ್ಯಾಂಡ್ ಆಗಿದೆ, ಸಾಫ್ಟ್ ಇದೆ, ಕ್ಲಾತ್ ಕೂಡ ಸಾಫ್ಟ್ ಇದೆ.
ಎಸ್, ಅದೊಂದು ವಿಷಯ.
ನಿಮಗೆ ರಿಸೆಪ್ಷನ್ ಉಡ್ಲಿಕ್ಕಂತೂ ಏಳು ಮಾಡಿಸ್ತಾಗಿದೆ ಮೇಡಮ್. ಸಖತ್ತೆ ಸಾರಿ ಅಂತ ನೋಡಿ.
ಯೂಶಲಿ ಸ್ವಲ್ಪ ಜನಕ್ಕೆ "I don't want to invest so many monies in one saree" ಅನ್ನೋರಿಗೆ ಇದು ಬೆಸ್ಟ್ ಅಂತ ಹೇಳ್ಬೋದು.
Yes yes, 100%.
ಸ್ವಲ್ಪ ಜನಕ್ಕೆ ಆ ಐಡಿಯಾ ಕೂಡ ಇರುತ್ತೆ. ಈ ಒಂದು ನನಗೂ ಹಾಗೇನೆ, ಲೈಕ್ 16,000-20,000 rupees ಎಲ್ಲ ಒಂದು ಸ್ಯಾರಿನಲ್ಲಿ ಇನ್ವೆಸ್ಟ್ ಮಾಡಬಾರ್ದು ಅಂದ್ಕೊಳ್ಳೋರಿಗೆ ಇದು the best collections.
Yeah,
So ಹಾಗಿರ್ಬೇಕಾದ್ರೆ same ಪ್ರೈಸ್ಗೆ ನಿಮ್ಗೆ ಒಂದು ಎರಡು ಮೂರು ಸ್ಯಾರಿನೇ ಸಿಕ್ಬಿಡುತ್ತೆ. ಸೊ ಈ ಕಲೆಕ್ಷನ್ಸ್ ಏನಾದರೂ ನಮ್ಗೆ ಇಷ್ಟ ಆಯ್ತು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಪ್ಯೂರ್ ಸಿಲ್ಕಲ್ಲಿ ಲೈಕ್ 20-30 ಸಾವಿರ ರೂಪಾಯಲ್ಲಿ ಏನು ಸಿಗುತ್ತೋ ಅದೇ ಥರನೇ ಇರುತ್ತೆ. ಬಟ್ ಇದು ಬಂದ್ಬಿಟ್ಟು ನಿಮಗೆ ಮಿಕ್ಸ್ ಆಗಿರುತ್ತೆ.
ನೋಡಿ, ಈಗ ನೆಕ್ಸ್ಟ್ ಫೈನಲಿ ಇವತ್ತಿನ ವಿಡಿಯೋದ ಫೈನಲ್ ಕಲೆಕ್ಷನ್ ತೋರಿಸ್ತಾ ಇದೀನಿ. ಇದ್ರ ಬೆಲೆ ಬಂದು ನಿಮಗೆ 5,500ರಿಂದ 6,000 ರೂಪಾಯಿ ರೇಂಜಲ್ಲಿ ಬರುತ್ತೆ. ಸಾರಿ ಮಾತ್ರ ಮಸ್ತಾಗಿದೆ, ಸಖತ್ತಾಗಿದೆ, ವೆರೈಟಿ ಭಾಳ ಭಾಳ ಲೇಟೆಸ್ಟ್ ಆಗಿದೆ, ತುಂಬಾನೇ ರಿಚ್ ಲುಕ್ಕು, ಬ್ಯೂಟಿಫುಲ್ ಸಾರಿ. ಬೆಲೆ ಬಂದು ನಿಮಗೆ 5,500ರಿಂದ 6,000 ರೂಪಾಯಿ. ಕಲರ್ಸ್ಗಳು ಹಾಗೆ ಅಬ್ಸರ್ವ್ ಮಾಡ್ತಾ ಹೋಗಿ ಮೇಡಮ್. ಎಲ್ಲ ಕಲರ್ಸು ಕೂಡ ಸೂಪರ್ ಕಲರ್ಸ್, ಪ್ರತಿಯೊಂದು ಕಲರ್ ಕೂಡ ತುಂಬ ಚೆನ್ನಾಗಿ.
ಕಟ್ಟು ಕೂಡ ಮೆಚ್ಚಿನ brand new collection.
ಕಟ್ಟು ಕೂಡ open ಮಾಡಿ, Fresh stock ನೋಡಿ, ಎಲ್ಲ ಸ್ಟಾಕು ಫ್ರೆಶ್ ಆಗೇ ಬರುತ್ತೆ ನೋಡಿ. ಐಟಮು ಅಷ್ಟೇ ಮೇಡಮ್, ಭಾಳ ಚೆನ್ನಾಗಿದೆ ನೋಡಿ. ಒಂದೊಂದು ಕಲರು, ಡಿಸೈನು ಎಲ್ಲ ಮಸ್ತಾಗಿದೆ ನೋಡಿ. ಇದೆಲ್ಲ ಬಂದು ನಿಮಗೆ 5,500ರಿಂದ 6,000 ರೂಪಾಯಿ ಒಳಗಡೆ ಬರ್ತಕ್ಕಂಥ designer wear, reception wearable sarees.
Super sir. So ಯಾರಿಗಾದ್ರು ಬೇಕಾ, ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಯುನೀಕ್ ಆ್ಯಂಡ್ ಬೆಸ್ಟ್ ಕಲೆಕ್ಷನ್ಸ್ ಇದಾಗಿರುತ್ತೆ.
ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ 3,000 ರೂಪಾಯಿಂದ ಸ್ಟಾರ್ಟ್ ಮಾಡಿ 6,000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸಿದ್ದೀನಿ. ಪ್ರತಿ ದಿವಸ ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀನಿ. ದಯವಿಟ್ಟು ನೋಡಿ ಬಂದು ನಮಗೂ ಕೂಡ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
Thank you so much.